ನಿಮ್ಮ ಹೆಸರು?
ರಂಗಸ್ವಾಮಿ.
ರಂಗಸ್ವಾಮಿ. ಯಾವ ಊರು?
ಮತಿಘಟ್ಟ.
ಎಲ್ಲಿ ಮತಿಘಟ್ಟ ಅಂದರೆ?
ತಿಪಟೂರು ತಾಲೂಕು.
ತಿಪಟೂರು ತಾಲೂಕು ಮತಿಘಟ್ಟ.
ಹಾಂ ಹಾಂ, ನಣಿಕೆ, ಇದು ನಣಿಕೆರೆ ಹೋಬಳಿ.
ನುಣ್ಕಿಕೆರೆ, ನುಣ್ಕಿಕೆರೆ ಹೋಬಳಿ.
ತು ನಣಿಕೆರೆ ನಣಿ ಹಾಂ, ತುಮಕೂರು ಜಿಲ್ಲೆ.
ಹಾಂ, ಓಕೆ ಓಕೆ, ಆಡಿ.
ಹ್ಞೂ. ದೇವರ ಮಕ್ಕಳು ಜನರೆಲ್ಲ, ಬಡವ ಬಲಿಗ ನಾಡೆಲ್ಲ, ಓಹಳಿಯ ಬಾಗೆಳೆಯ ಮಗಳನ್ನು ಕೊಡುವೆವು ನಿನಗೆ, ಮದುವೆಯನ್ನೇ ಮಾಡುವೆವು ನಾವು, ಮದುವೆಯ ಮಾಡುವೆವು ನಾವು. ಆ, ಆ, ಕಳ್ತನ ಮಾಡುವುದಲ್ಲ, ಸುಳ್ಳೊಂದು ಹೇಳೋದಿಲ್ಲ. ಕಳ್ತನ ಮಾಡುವುದಲ್ಲ, ಸುಳ್ಳೊಂದು ಹೇಳುವುದಿಲ್ಲ. ಹೆಣ್ಣು ಅಂದರೆ ಹೆಣ್ಣು, ಚಿನ್ನದಂತ ಹುಡುಗಿ, ಚಿನ್ನದಂತ ಹುಡುಗಿ. ನಿಮ್ಮಂತ ದಾತರೆ ಆ ಹೆಣ್ಣಿಗಾಸರೆ, ನಿಮ್ಮಂತ ದಾತರೆ ಆ ಹೆಣ್ಣಿಗಾಸರೆ, ನೀವು ದೂರವಾದರೆ ಗತಿ ಇಲ್ಲ ಬೇರೆ. ಓ ಹಳಿಯ ಬಾಗೆಳೆಯ ಮಗಳನ್ನು ಕೊಡುವೆವು ನಿನಗೆ, ಮದುವೆಯನ್ನೇ ಮಾಡುವೆವು ನಾವು, ಮದುವೆಯ ಮಾಡುವೆವು ನಾವು. ಆ, ಆ, ಈ ನಮ್ಮ ನಾಡಿನಲ್ಲಿ ನಮ್ಮೂರು ಮನೆಯಲ್ಲಿ ಹೆಣ್ಣನ್ನು ಕೊಡುವೆವು ನಿನಗೆ, ಬಾರಯ್ಯ ಗೆಳೆಯ ನೀನು, ಬಾರಯ್ಯ ಗೆಳೆಯ ನೀನು. ಕೊಡುವಾತ ಬಾಳಲಿ, ಕೈ ತುಂಬ ನೀಡಲಿ, ಕೊಡುವಾತ ಬಾಳಲಿ, ಕೈ ತುಂಬ ನೀಡಲಿ, ಆಸೆ ಈಡೇರಲಿ, ಸುಖವಾಗಿ ಬಾಳಲಿ. ಓ ಹಳಿಯ ಬಾಗೆಳೆಯ ಮಗಳನ್ನು ಕೊಡುವೆವು ನಿನಗೆ, ಮದುವೆಯನ್ನೇ ಮಾಡುವೆವು ನಾವು, ಮದುವೆಯ ಮಾಡುವೆವು ನಾವು. ಆ, ಆ,.